ಏ ಬರಡೋಲ ನಂದಿ ಕೋಲಕ್ಕಿ ಸ್ವಲ್ಪ ಚರಿತ್ರೆ ಹೇಳುವೇನು ನಿಂತ,
ನಿಂತ ಮಂದ್ಯಾಗ
ಸ್ವಲ್ಪ ಸೂರ ಡಿಮ್ಮ ಹಿಡ್ದಾವಪ್ಪ ನಾನು.
ನನ್ನ ಮನಾಗ
ಏ ನಂದಿ ಕೋಲ ಅಂದ್ರ ತಮ್ಮ ಸಾಧಾರಣದ. ಏ ಅಲ್ಲಿ ಒಂದು ದಗದ ಇತ್ತ
ಕೇಳೆಯಾವಾಗ
ತಮ್ಮ ಒಬ್ಬ ಒಬ್ಬ ಇದ್ದ
ಕೇಳೆಯಾವಾಗ
ಗಂಗಾಧರ ಅನ್ನುವಂತ ಒಬ್ಬ ಹಿರಿಯ
ಸುಮ್ಮ ಖ್ಯಾಲಿ ಅಂದ್ಬೇಡ್ರಿ.
ತಮ್ಮ. ಬ್ಯಾಡ್ರಿ, ಯಾಕಂದ್ರ ನಮಗೆ ಹಾಡಿ ಸೂರ್ ಹೋಗ್ಯಾವ್ರಿ.
ಹಾ ಹಾ ಹಾ
ಈಗ ಒತ್ತಾಟಿಗೆ ಹೋದ್ರದ್ರಿಂದ ಕೆಲಸ ಕೊಡಂಗಿಲ್ಲ.
ಹಾ ಹಾ
ಅವು ನಮಗೂ ಹಾಡಿದಂಗ ಅನ್ಸಂಗಿಲ್ಲ, ನಿಮಗೂ ಕೇಳ್ದಂಗ ಅನ್ಸಂಗಿಲ್ಲ. ಸುಮ್ಮ ಮಾತಿನೊಳಗೆ ಒಂದೆರಡು ನುಡಿ ಹೇಳ್ಬಿಡ್ತನು.
ಹಾ ಏನಾಗಿತ್ತು?
ಏನಾಗಿತ್ತಮ್ಮ? ಬರಡೋಲ ಗ್ರಾಮದಾಗ ಒಬ್ಬ ಗಂಗಾಧರಯ್ಯ ಅನ್ನುವಂಥವ ಒಬ್ಬ ಗಣೇಶ ಮನುಷ್ಯ ಇದ್ದ.
ಹಾ ಹಾ ಏನಾಗಿತ್ತು? ಹಾ ಹಾ ಏನಾತವಾಗ?
ಅಲ್ಲೊಂದು ದಗದಾಗಿತ್ರಿ.
ಏನಾಗಿತಿ?
ದಿನನೇ ಅವ್ರು ಏನ್ ಮಾಡ್ತಿದ್ರು, ವರ್ಷಕ್ಕೊಮ್ಮೆ ಶ್ರೀಶೈಲಕ್ಕೆ ಹೋಗ್ತಿದ್ರು.
ಹಾ ಹಾ ಏನ್ ಮಾಡ್ತಿದ್ರು? ಹಾ ಏನಾತವಾಗ?
ಶ್ರೀಶೈಲಕ್ಕೆ ಹೋಗುವಂತ ಟೈಮ್ದೊಳಗ ಎಲ್ಲಾರು ಕೂಡಿ ಶ್ರೀಶೈಲಕ್ಕೆ ಹೋಗುವಾಗ ಅಲ್ಲೊಂದು ದಗದಾಗಿತ್ತಮ್ಮ.
ಹಾ ಹಾ ಏನಾತು? ಹಾ ಹಾ ಏನಾತವಾಗ? ಹಾ ಏನಾತು?
ಯಾವ ಗಂಗಾಧರಯ್ಯ ಅನ್ನುವ ಒಂದು ಗಿಡದ ನ್ಯಾಳಿಗೆ ಹೋಗಿ ಜರ ವಿಶ್ರಾಂತಿ ಮಾಡ್ಬೇಕಂತ ಹೇಳಿ ಗಿಡದ ನ್ಯಾಳಿಗೆ ಹೋಗಿ ಕೂತ್ರು.
ಹಾ ಹಾ ಏನ್ ಮಾಡಿದ್ದ? ಏನ್ ಮಾಡಿದ್ರು? ಅವಾಗ ಏನಾತ್ರಿ?
ಗಿಡದ ನ್ಯಾಳಿಗೆ ಹೋಗಿ ಕೂತ್ರು.
ಏನಾತ ಅವಾಗ?
ಒಂದು ಗಿಡದ ಕೆಳಗ ಒಂದು ಊದಿನ ಕಡ್ಡಿ ವಾಸ ಬರ್ತಿತ್ತು.
ಹಾ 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 ಏನ್ ಮಾಡ್ತಾರ?
ಅವ್ರು ಎಲ್ಲಿ ಕೂತಿದ್ರಲ್ಲ, ಗಿಡದ ತೆಳಗ ಊದಿನ ಹೊಗೆ ಹಾರಿ ನಡೆದಿತ್ತು.
ಹಾ ಹಾ
ಹಿಂಗ ಊದಿನ ಹೊಗೆ ನಡೆದಿತ್ತು.
ಹೌದೌದ್ರಿ. ಅವಾಗ ಏನಾತು?
ಇದು ಏನು ಚಮತ್ಕಾರ ಐತಿ ಅಂದವ ಗಂಗಾಧರ.
ಹಾ ಹಾ ಏನ್ ಮಾಡ್ತಾರ?
ಏನು ಚಮತ್ಕಾರ ಐತಿದು, ಇದ್ರೊಳಗೆ ಏನೋ ಚಮತ್ಕಾರ ಐತಿ ಅಂತ ಹೇಳಿ ಹೋಗಿ ಆ ಕಡೆ ಈ ಕಡೆ ಮಣ್ಣು ಸರಿಸಿ ನೋಡಿದ.
ಹಾ ಹಾ ಏನ್ ಮಾಡ್ತಾರಿ? ಹಾ ಹಾ ಏನಾತು?
ಸಣ್ಣದೊಂದು ಬೇರಿತ್ತಲ್ಲಿ.
ಸಣ್ಣದೊಂದು ಬೇರೆ ರೀತಿ ಏನಾತು?
ಬೇರಿತ್ತು ಹೆಂಗ, ಹೊನ್ನಾವರಿ ಬೇರತ್ ಹೇಳಿ ಒಂದು ಬೇರಿತ್ತು.
ಹೆಂಗ? ಹೌದ್ ಹೌದ. ಏನಾತ ಅವಾಗ?
ಆ ಬೇರ್ ತಗೊಂಡ ತನ್ನ ಜೋಳಿಗೆ ಒಳಗೆ ಹಾಕೊಂಡ.
ಹಾ ಹಾ ಏನ್ ಮಾಡ್ತಾರ?
ಬರೇ ಒಂದಿಟ್ಟು ಬೇರ ತಗೊಂಡ ಜೋಳಿಗೆ ಒಳಗೆ ಹಾಕೊಂಡ.
ಹಾ ಏನ್ ಮಾಡ್ತಾರ್ರಿ?
ಶ್ರೀಶೈಲ ಎಲ್ಲ ಜಾತ್ರೆ ಮುಗಿಸ್ಕೊಂಡ ಊರಿಗೆ ಬಂದ.
ಏನ್ ಮಾಡ್ರು? ಏನಾತ ಅವಾಗ?
ಆ ಬೇರೆ ಜೋಳಿಗೆಯಾಗ ಇಟ್ಕೊಂಡಿದ್ದ.
ಹಾ ಹಾ
ಅವಾಗ ಮೊದಲು ಏನಿತ್ತಮ್ಮ,
ಏನಿತ್ತದ?
ಯಾವ ಬಿಜಾಪುರ ಆದಿಲ್ಶಾನ ಆಳ್ಕಿತ್ತು.
ಹಾ ಹಾ ಏನಾತ ಅವಾಗ?
ಬಿಜಾಪುರ ಆದಿಲ್ಶಾನ ಗೌಡ್ಕಿ ಅವನ ಕೈಗಿತ್ತು ಗೌಡ್ಕಿ.
ಹೌದ್ ಹೌದ.
ಈ ಗಂಗಾಧರ ಏನ್ ಮಾಡ್ದ,
ಹಾ
ಏನತ್ತ
ಅದು ಭಕ್ತಿ ಸರಿ ಅದು.
ಅದ ಭಕ್ತಿ ಸರ್ ಇದು.
ಅದನ್ನೇ ಹೇಳಿದ್ರೆ ಅವ್ರಿಗೆ ಗೊತ್ತು.
ಹಾ, ಅದಕ್ಕೆ ತಮ್ಮ
ಮಂದಿ ಮಾಡ್ತೀವಿ.
ಹಾ ಹಾ
ಇದು ಹಂಗೈತಿ. ಭಕ್ತಿ ಸಾರಿ ಹಿಡಿತಂದ್ರೆ ಯಾರು ನಿಂದ್ರಂಗಿಲ್ಲ.
ಹಾ ಹಾ
ಎಲ್ಲಕ್ಕೂ ಎಲ್ಲರಿಗೂ ಬೇಕು ನೋಡ್ರಿ.
ಹಾ
ಡಿ ಜೆ ಸುದ್ದಿ ಆದ್ರೆ ಎಲ್ಲಾರು ಕೊಂಡಿರ್ತಾರ್ರಿ, ಭಕ್ತಿ ಗೀತೆ ಆದ್ರೆ ಯಾರು ಕೊಂಡ್ರಂಗಿಲ್ಲ.
ಹ್ಮ್ ಹಾ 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 ಯಾಕ
ಯಾಕಂದ್ರ ಒಂದ್ ಅಗದ ತಮ್ಮ ಆ ಬೇರ ತಗೊಂಡು ತನ್ನ ಜೋಳಿಗೆ ಹಾಕೊಂಡ
ಏನಾತ್ರಿ? ಹಾ ಹಾ
ಊರಿಗೆ ಬಂದ ಎಲ್ಲಿ ಬರಡೋಲ ಗ್ರಾಮಕ್ಕೆ ಜಳಕ ಮಾಡ್ಬೇಕ ತಿಳ್ಕೊಂಡ ಆ ಬೇರ ತಗೊಂಡ ಬಾವಿ ದಂಡಿ ಮೇಲಿಟ್ಟ.
ಹಾ ಹಾ ಏನಾತ ಅವಾಗ? ಏನ್ ಮಾಡ್ತಾರ್ರಿ? ಹಾ ಹಾ ಏನಾತ ಅವಾಗ?
ಬಾವಿ ದಂಡಿ ಮೇಲಿಟ್ಟ ಜಳಕ್ ಹೋಗ್ಬೇಕಂತೇಳಿ ಬಾವಿಯಾಗ ಇಳಿಲಕತ್ತ.
ಹಾ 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 ಹಾ
ಅನ್ಕೋಟಿಗೆ ಆದಿಲ್ ಶಾ ಅನ್ನುವಂಥವ್ನು ಕೈ ಕೆಳಗಿನವರು ಅಲ್ಲಿ ಬಾವಿ ದಂಡಿಗೆ ಬಂದಿದ್ರು.
ಹಾ ಹಾ ಏನ್ ಮಾಡ್ತಾರ? ಹಾ ಹಾ ಏನಾತ ಅವಾಗ?
ಇವ ಗಂಗಾಧರಂದ, ನನ್ನ ತ್ಯಾಕ ಇರುವಂತ ಬೇರ್ ತಗೋತಾನೆ ನೀವು, ನಾ ಶ್ರೀಶೈಲದೊಳಗಿನ ತಂದನಿ, ಈ ಬೇರ ತಗೋತಾನೆ ಬಾ ಅಂತ ಹೇಳಿ ಓಡಿ ಬಂದ ಬೇರ ಹಿಡ್ಕೊಂಡ.
ಹಾ ಏನತ್ತಾರ್ರಿ? ಹಾ ಏನ್ ಮಾಡ್ತಾರ? ಹಾ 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 ಏನಾತ ಅವಾಗ?
ಅವ ಸುಮ್ಮ ಕೊಂಡ್ಲಿಲ್ಲ.
ಹಾ ಹಾ ಏನ್ ಮಾಡ್ತಾರ್ರಿ?
ಈ ಮಗ ಏನು ಮಾಟ ಮಂತ್ರ ತಂದಾನಂದವ.
ಹಾ ಹಾ ಅವಾಗ
ಬೇರ್ ಕಸ್ಕೊಲಕ್ ಹೋದ.
ಹಾ ಏನ್ ಮಾಡ್ತಾರ?
ಗಂಗಾಧರಂದ, ಈ ಬೇರ ನಿನಗ್ ಕೊಡಂಗಿಲ್ಲ ಅಂದ.
ಏನತ್ತಾರು? ಹಾ ಹಾ ಏನ್ ಮಾಡ್ತಾರಿ?
ಬೇರ ತಗೊಂಡು ಏನ್ ಮಾಡಿದ? ಬಾವ್ಯಾಗ ಹೋಗದ.
ಬಾಯಾಗ ಹೋಗದ.
ಇವ ಗೌಡ ಸುಮ್ಮ ಕೊಂಡ್ಲಿಲ್ಲ.
ಏನ್ ಮಾಡ್ತಾರ ಇವ್ರ?
ಬೇರ ತಗೋಬೇಕಂತೇಳಿ ಬಾವಿ ಒಳಗೆ ಜಿಗಿಬೇಕಂದ.
ಹಾ ಅವಾಗ ಏನಾತ್ರಿ?
ಇವ ಹಿಡಿಲಕ್ ಹೋದ.
ಏನಾತು?
ಬೇರ ಹೋಗಿ ಕರಿನಾಗರಾಗಿ ಓಡಾಡ್ಲಕೈತು ಬಾವಿ ಒಳಗ.
ಏನಾತು? ಹೌದ್ ಹೌದ.
ಬರೇ ಒಂದಿಟ್ಟು ಬೇರ ಹೋಗಿ ನಾಗರಾವಾಗಿ ಓಡಾಡ್ಲಕೈತು.
ಹಾ ಹಾ ಏನಾತ ಅವಾಗ?
ಗಂಗಾಧರ್ ಕುತ್ಕೊಂಡಾಡ್ಲಕತ್ತ ಬಾವಿ ದಂಡಿ ಮ್ಯಾಗ.
ಏನಾತ?
ನನ್ನ ದೇವ್ರ ಹಾವಾಗಿ ಓಡಾಡ್ಲಕತ್ತದ, ಈ ನನ್ನ ಕೈ ವಶ ಆಗಂಗಿಲ್ಲ ಅಂತ ಹೇಳಿ ಬಾವಿ ಒಳಗ ಜಿಗದ ಅದನ್ನ ಹಿಡಿಲಕ್ ಹೋದ.
ಹಾ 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 ಹಿಡಿಲಾಕ ಹೋದ ಏನಾತ ಅವಾಗ ಮತ್ತ?
ನಾಗರ ಹೋಗಿ ಮತ್ತೆ ಉಡಟ್ಟು ಬೇರಾಗಿ ಇವನ್ ಕೈಯಾಗ ಬತ್ತು.
ಹಾ ನೇರಾಗಿ ಇವನ ಕೈಯಾಗ ಬತ್ತು.
ಬೇರೆ ಕೈಯಾಗ ಬತ್ತು.
ಅವಾಗ
ಗೌಡ ಐದರ ಸುದ್ದಿ ಹೋಗಿ ಆದಿಲ್ಶಾಗಿ ಹೇಳ್ದ, ಗಂಗಾಧರದನ ಊರಾಗ ಮಗ ಮಾಟ ಮಂತ್ರ ಮಾಡ್ಲಕತ್ತೇನ, ಒಂದು ಬೇರ ತಂದಾನ, ಗಜ್ಜಿಗೊಮ್ಮೆ ಹಾವಾಗ್ತತಿ, ಒಮ್ಮೆ ಬೇರ ಆಗ್ಲಕತ್ತದ, ಅವನು ಹಿಡ್ಕೊಂಡು ಹೋಗ್ರಿ ಬಂದಂದ.
ಏನತ್ತ? ಹಾ ಹಾ ಹೌದ್ ಹೌದ. ಹಾ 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 ಹೌದೌದ್ರಿ. ಏನ್ ಮಾಡ್ತಾರ ಅವಾಗ?
ಬ್ಯಾದಿಲ್ಶ ತನ್ನ ಸೈನ್ಯ ಕೊಟ್ಟು ಕಳಿಸಿದ.
ಹಾ ಏನತ್ತಾರ?
ಬೇರ ಸಮೇತ ಮಗನ ಹಿಡ್ಕೊಂಡು ಬರೀ ಬಿಜಾಪುರಕ್ಕಂದ.
ಹೌದೌದು.
ಬಿಜಾಪುರಕ್ಕೆ ತಗೊಂಡು ಹೋದ್ರು.
ಏನಾತ ಅವಾಗ?
ದರ್ಗಾದೊಳಗೆ ಹಾಕಿರು, ಜೈಲಿನೊಳಗೆ ಹಾಕಿರು.
ಏನ್ ಮಾಡ್ತಾರ? ಹಾ ಹಾ
ಬೇರ ತಗೊಂಡ ಯಾರು ಆದಿಲ್ಶ ತನ್ನ ಪ್ಯಾಕೆಟ್ ತಗೊಂಡ ಗಂಗಾಧರನ ಜೈಲದೊಳಗೆ ಹಾಕಿರು.
ಏನ್ ಮಾಡ್ತಾರ್ರಿ? ಹಾ ಹಾ ಏನ್ ಮಾಡ್ತಾರ?
ಆರು ದಿವಸ ಜೈಲಿನಾಗ ಇಟ್ರು.
ಹಾ ಹಾ ಅವಾಗ
ನೀರು ಮುಟ್ಲಿಲ್ಲ, ಅನ್ನ ಮುಟ್ಲಿಲ್ಲ.
ನೀರ್ ಮುಟ್ಲಿಲ್ಲ. ಹೌದ್ ಹೌದ.
ಅವಾಗ ಆದಿಲ್ ಶಾನ ಕನಸಿನಾಗ ಹೋಗಿ ಹೇಳಕತ್ತು.
ಏನತ?
ಯಾವ ಒಂದು ಬೇರ ಮಲ್ಲಿಕಾರ್ಜುನ ರೂಪ ಹೇಳತ್ತ, ನನ್ನ ಭಕ್ತನ ಕೈಯಾಗ ಹೋಗಿ ನಾನು ಒಪ್ಪಿಸು ಅಂದ್ರ ಬಿಡ್ತಾನೆ, ಇರ್ಲಿಕ್ಕ ಕಾಡಾಟ್ ಹತ್ತತಿ ನಿನ್ ಮನ್ಯಾಗಂದ.
ಹಾ ಹಾ. ಏನತ? ಹಾ ಹಾ. ಹಾ ಹಾ. ಹಾ. ಹೌದೌದು. ಏನಾತ ಅವಾಗ?
ಒಂದಗದತ್ತಮ ಆದಿಲ್ ಶಾನ ಹ್ಯಾಂತಿಗೆ ಮಕ್ಕಳು ಇದ್ದಿದ್ದಿಲ್ಲ, ಒಟ್ಟ ಈ ಬೇರ್ನ ಕುಡಂಗಿಲ್ಲತ್ತಿದ್ದ.
ಏನಾತ್ರಿ? ಏನಾಗಿತ್ತು? ಮಕ್ಕಳು ಇದ್ದಿದ್ದಿಲ್ಲ. ಹಾ ಹಾ.
ರಾತ್ರೋರಾತ್ರಿ ಆದಿಲ್ ಶಾಗ ಹೊಟ್ಟೆ ಕಡಿಲಕತ್ತು, ಇಟ್ಟು ಹೊಟ್ಟೆ ಕಡಿಲಕತ್ತು.
ಏನ್ ಮಾಡ್ತಾರ? ಹಾ ಹಾ. ಹಾ ಹಾ.
ದೊಡ್ಡ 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 ವೇದ್ಯಗಳು ಬಂದಿದ್ರು, ಕಮ್ಮಿ ಮಾಡೋದಾಗ್ಲಿಲ್ಲ.
ಏನ್ ಮಾಡ್ತಾರ? ಹಾ ಹಾ. ಅವಾಗ
ಕನಿಷ್ನಾಗ ಬಂದು ಹೇಳ್ತಾನ, ನಾನು ನನ್ನ ಭಕ್ತನ ಕೈಯಾಗ ಕೊಡು ಅಂದ್ರ ನಿಂದ ಸುದ್ದ ಆಗ್ತೈತಿ, ಇದಕ್ಕ ಹಿಂಗ ಇರುದಿದಂದ.
ಏನತ್ತ? ಹೋ ಹಾ. ಹೌದೌದು. ಏನ್ ಮಾಡ್ತಾರೆ ಅವಾಗ?
ಅವಾಗ ಹೇಳ್ತಾನು, ಆದಿಲ್ ಶಾ ಬೇರ ಹೋದವನ ಕೈಯಾಗ ಕೊಟ್ಟ.
ಏನತ್ತ? ಹಾ ಹಾ. ಅವಾಗ
ಅವಾಗ ಹೇಳ್ತಾನ, ಯಾವಾಗ ಬೇರ ಹೋದವನ ಕೈಯಾಗ ಕೊಟ್ಟಲ, ಮುಂದ ನಾಲ್ಕು ದಿವ್ಸನ್ಯಾಗ ನಿನ್ನ ಹೆಂಡತಿ ಗರ್ಭವತಿ ಆಗ್ತಾಳ ಹೋಗಂದ.
ಏನತ್ತ? ಏನಾತ್ರಿ? ಹಾ ಹಾ. ಹಾ ಹಾ. ಏನಾತ್ ಮುಂದ?
ಮುಂದ ನಾಲ್ಕು ದಿವಸ ಆಗಿದ್ದಿಲ್ಲ, ಆದಿಲ್ ಶಾನ ಹೆಂಡತಿ ಗರ್ಭವತಿ ಆಗಿದ್ದಳು.
ಏನಾತ್ರಿ? ಹೌದೌದು.
ಅವ್ರು ಮಾಡೋ ಭಕ್ತಿ ಬ್ಯಾರೆ, ಇವು ನಾವು ಮಾಡೋ ಭಕ್ತಿ ಬ್ಯಾರೆ.
ಹೆಂಗ? ಏ ನಾವ್ ಮಾಡೋದು ಬೇರೆ ಇರ್ಲ.
ಹೆಂಗ?
ಹೆಂಗ್ರಿ?
ಮೂರ್ ಸಾವಿರ ಬಾಡಿಗೆ ಕುಡುದು ದೊಡ್ಡದೊಂದು ಕ್ಲೋಸರ್ ಗಾಡಿ ಮಾಡ್ಕೊಂಡು ಶ್ರೀಶೈಲಕ್ಕೆ ಹೋಗುದು.
ಹಾ ಹಾ. ಹೌದೌದ್ರಿ.
ಮೂರ್ ಸಾವಿರ ರೂಪಾಯಿ ಕೊಟ್ಟ ಬಾಡಿಗೆ ಮಾಡ್ಕೊಂಡು ಶ್ರೀಶೈಲಕ್ಕೆ ಹೋಗುದು.
ಏನ್ ಮಾಡ್ತಾರ? ಹಾ ಹಾ.
ಮೂರ್ ನೂರು ರೂಪಾಯಿ ಕಾಲಾಗಿನ ಕೌಲ ಮಾಡುದಲ್ಲಿ ಹೋಗಿ.
ಹಾ ಹಾ.
ಹೆಂಗ?
ಹೆಂಗ್ರಿ?
ಹೊರ ಕ್ಲೋಸರ್ ಗಾಡಿ ನಿಂತಿರ್ತದ, ಅದ್ರ ಕೆಳಗ್ ಕಾಲಾಗಿನ ಕಳೆದಿರ್ತಾರ.
ಹಾ ಹಾ. ಹಾ ಹಾ.
ಒಳಗ ಮಲ್ಲಯ್ಯನೊಮ್ಮೆ ನೋಡುದು, ಹೊರಗ ಕಾಲ ನೋವಿ ನೋಡುದು.
ಹಾ ಹಾ. ಹೌದೌದ್ರಿ.
ಹಿಂಗ್ಯಾಕೋತಮ್ಮ ಮೊನ್ನೆ ತಗೊಂಡ ನೀವು ಕಾಲಾಗಿನ ಯಾವ ತುಡುಗು ಮಾಡಿದಂದ್ರೆ ಏನ್ ಮಾಡುದು?
ಅವಾಗ ಹೋ ಅವಾಗ ಹಾ ಹಾ.
ಇವು ನಮ್ಮ ಭಕ್ತಿ, ಇವು ನಮ್ಮ ಭಕ್ತಿ ತಮ್ಮ.
ಹೌದ್ ಹೌದ್ರಿ.
ಮನುಷ್ಯ ಇರ್ಬೇಕು ಹೆಂಗ?
ಹೆಂಗ?
ಊದಿನ ಕಡ್ಡಿ ಇದ್ದಂಗ ಇರ್ಬೇಕು.
ಹೌದ್ ಹೌದ.
ಊದಿನ ಕಡ್ಡಿ ಹೆಂಗಿರ್ತೈತಿ?
ಹೆಂಗ?
ತನ್ನ ಶರೀರ ಸುಟ್ಕೋತೈತಿ, ಕರೆ ಮತ್ತೊಬ್ರಿಗೆ ಕೆಟ್ಟದ್ ಮಾಡಂಗಿಲ್ಲ ಅದು.
ಹೌದ್ ಹೌದು. ಹಾ ಹಾ.
ಹಂಗ ಮಾನವ ಇರ್ಬೇಕಾಗೈತಿ.
ಹೌದ್ ಹೌದ್ರಿ.
ಅದಕ್ಕೆ ತಮ್ಮ ನೀತಿಯಲ್ಲಿ ನೆಲ್ಲೂರು ನಿಂಬಾಕ ಒಂದು ಕ್ಯಾಲಿ ಆಡಿ ಮಂಗಳಾರತಿ ಮಾಡಿ.
ಹಾ ಹಾ. ಹಾ ಹಾ. ಹಾ.